ಬಾರೋ ನಿನ್ನ ಮುಖ ತೋರೋ, ಬಾರೋ ನಿನ್ನ ಮುಖ ತೋರೋ, ಬಾರೋ ನಿನ್ನ ಮುಖ ತೋರೋ, ನಿನ್ನ ಸರಿಯಾರೋ ಜಗಧರ ಶೀಲನೆ. ಬಾರೋ ನಿನ್ನ ಮುಖ ತೋರೋ, ನಿನ್ನ ಸರಿಯಾರೋ ಜಗಧರ ಶೀಲನೆ. ಬಾರೋ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ, ಕೃಷ್ಣಯ್ಯ ಬಾ.
Namaskar veekshakare, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಹೇಳಿಕೊಡ್ತೀನಿ. ರಂಗೋಲಿ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗಲಿಲ್ಲ, ಆಗಲಿ ಏನು ಬರ್ದೀನಿ ಅನ್ನೋದು ತೋರಿಸ್ತೀನಿ. ಗೋವರ್ಧನಗಿರಿ ಎತ್ತಿದ ಕೃಷ್ಣನ ರಂಗೋಲಿ ಅಲಂಕಾರ ಹಾಕಿನಿ. ಗೋವರ್ಧನಗಿರಿಗೆ ಸೌಭಾಗ್ಯ ರಂಗೋಲಿ ಹಾಕಿ ಅಲಂಕಾರ ಹಾಕಿ ಕೃಷ್ಣನ ರಂಗೋಲಿ ಬಿಡಿಸೀನಿ. ಶ್ರೀಚಕ್ರ ರಂಗೋಲಿ ಬರೆದು ಕಾಮಧೇನುವಿನ ಅಲಂಕಾರ ಬಿಡಿಸಿ ಪದ್ಮ ಹಾಕಿ ಕರುವಿನ ಅಲಂಕಾರ ಹಾಕೀನಿ. ಮತ್ತು ಅಷ್ಟದಳ ಪದ್ಮಕ್ಕೆ ತುಳಸಿ ಬೃಂದಾವನ ಅಲಂಕಾರ ಹಾಕಿ ಬೃಂದಾವನ ಅಲಂಕರಿಸೀನಿ. ಇದೆಲ್ಲ ಆಗಿಂದ ಮೂವತ್ತ್ಮೂರು ಗೋಪದ್ಮ ಸೂರ್ಯ ಚಂದ್ರನ ಬರ್ದೀನಿ.
ಪೊಂಗೊಳಲ ನೂದುತ್ತ ಬಾರಯ್ಯ, ಪೊಂಗೊಳಲ ನೂದುತ್ತ ಬಾರಯ್ಯ, ಬಾರೋ ಕೃಷ್ಣಯ್ಯ. ಕಂಕಣ ಕರದಲ್ಲಿ
ನಾನು ರಂಗೋಲಿ ಹಾಕುವಾಗ ನನ್ನ ಜೊತೆಗೆ ನಮ್ಮ ತಂಗಿ ಮಗಳು ಕೂಡ ರಂಗೋಲಿ ಹಾಕ್ತೀನಿ ಅಂತ ಹೇಳಿ ಕೂತಾಳ. ನಾನು ರಂಗೋಲಿ ಹಾಕ್ತೀನಿ ಅಂಥೇಳಿ ಒಂದು ಸಣ್ಣ ಮಣಿ ಮೇಲೆ ರಂಗೋಲಿ ಹಾಕ್ತೀನಿ ಅಂಥೇಳಿ ಜೊತೆಗೆ ಕೂತು ಭಜನೆ ಮಾಡಾಳ. ಅವಳು ಹಾಡನ್ನು ಕೂಡ ಇದ್ರಾಗ ಆ್ಯಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ನೋಡಿರಿ.
ಬಾರೋ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ, ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆ.
ಶ್ರೀ ಗೋವಿಂದ ಹರೇ ಮುರಾರಿ ಶ್ರೀನಾಥನ ನಾರಾಯಣ ಶ್ರೀನಾಥನ ನಾರಾಯಣ ವಾಸುದೇವ
ಇನ್ನು ವಾಸ್ ಹರೇ ಶ್ರೀನಿವಾಸ.
ಹರೇ ಮಿಶ್ರ.
ರಂಗೋಲಿ ನಿಮಗೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಶ್ರೀ ಗೋವಿಂದ ಹರೇ ಮುರಾರಿ ಶ್ರೀನಾಥನ ನಾರಾಯಣ ಶ್ರೀನಾಥನ ನಾರಾಯಣ ವಾಸುದೇವ
ವಾಸ್ ಹರೇ ಶ್ರೀನಿವಾಸ.
ಹರ ಮಿಶ್ರ.